ಕನ್ನಡದಲ್ಲಿ ಅತಿ ದೊಡ್ಡ ನಾಯಕ ನಟನಾಗಿ ಕೂಡ ಗುರುತಿಸಿಕೊಂಡಂಥ ಅದ್ಭುತವಾದಂಥ ಕಲಾವಿದ ಧ್ಯಾನ್. ನಮ್ಮ ಪ್ರೀತಿಯ ಹುಡುಗಿ ಸಿನಿಮಾದ ನಾಯಕ ನಟ ಏನಿಲ್ಲ ಅಂದರೆ ಹೇಳ್ಬೋದು. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿಯಾದ ಸುದ್ದಿ. ಆದರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀವಿ. ಅದಕ್ಕೂ ಮುಂಚೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಧ್ಯಾನ್ ಅವರು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದ ಮೂಲಕ 2000ನೇ ಇಸ್ವಿಯಲ್ಲಿ ಬಂದಿದ್ದ ಬ್ಲಾಕ್ ಬಸ್ಟರ್ ಹಿಟ್ನಲ್ಲಿ ಕಾಣಿಸ್ಕೊಂಡಿದ್ದರು. ಇನ್ನು ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನ ಅಡಿ ಬಂದಂಥ ಈ ಸಿನಿಮಾ ಆ ಸಂದರ್ಭದ ಭಯಂಕರ ಹಿಟ್ ಕೂಡ ಪಡೆದುಕೊಂಡಿತ್ತು. ಇನ್ನು ಇದೇ ಕ್ಷಣದಲ್ಲಿ ನನ್ನ ಪ್ರೀತಿ ಹುಡುಗಿ ಆದ ನಂತರ ಮೊನಾಲಿಸಾ, ಹೀಗೆ ಆಟ, ಹೀಗೆ ಅಚ್ಚುಮೆಚ್ಚು, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಇವರು ಮಾಡ್ತಾ ಬಂದರು ಧ್ಯಾನ್ ಅವರು. ಮತ್ತು ಹ್ಯಾಂಡ್ಸಮ್ ಹೀರೋ ಅಂತಲೂ ಕೂಡ ಇವ್ರನ್ನ ಕರೆಯಲಾಗ್ತಿತ್ತು. ಮತ್ತು ಇಂಥ ಅದ್ಭುತವಾದಂಥ ಕಲಾವಿದ ಏಕಾಏಕಿ ರಾಮಾಚಾರಿ ಸಿನಿಮಾ ಬಂದ ನಂತರ ಅದು ಅದರಲ್ಲೇ ಮಾಡಿದಂಥ ಗೆಸ್ಟ್ ಅಪಿಯರೆನ್ಸೇ ಕೊನೆಯದು ಅಂತ ಹೇಳ್ಬೋದು. ಮತ್ತು ಸಿನಿಮಾದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. 2010ರಲ್ಲಿ ಇವರು ಮದುವೆನೂ ಕೂಡ ಆಗ್ತಾರೆ. ತದನಂತರ ಸದ್ಯ ಪತ್ನಿಗೆ ಕೊಟ್ಟಂಥ ಮಾತಿನಿಂದಲೇ ಚಿತ್ರರಂಗ ದೂರ ಉಳಿದು ಅಂತ ಹೇಳಲಾಗುತ್ತೆ. ಪತ್ನಿಗೆ ಮದುವೆ ಆಗೋ ಮುಂಚೆ, ಮದುವೆ ಆದ ನಂತರ ನಾನು ಸಿನಿಮಾದಲ್ಲಿ ಮುಂದುವರಿಯೋದಿಲ್ಲ, ಉದ್ಯಮದ ಕಡೆ ಒಲವು ಮಾಡ್ತೀನಿ ಅಂತ ಹೇಳಿದ್ದಾರಂತೆ. ಅವರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದ್ರಂತೆ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಟ ಧ್ಯಾನ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು ಚಿತ್ರರಂಗದಲ್ಲಿ.